ನಮಸ್ತೆ ಎಲ್ಲರಿಗೂ, welcome to my channel. ನಾನು ಇವತ್ತು ಎಲ್ಲಿಗೆ ಹೊರಟಿದ್ದೆ ಅಂತ ಅಂದರೆ ನಮ್ಮ ಅಕ್ಕವ್ರ ಮನೆಗೆ ಹೊರಟಿದ್ದೆ. ಮನೇಲೇ ಇದ್ದು ಇದ್ದು ಬೋರಾಗಿತ್ತು, ಮತ್ತು ನಮ್ಮ ಅಕ್ಕನ ಅಕ್ಕನ ಮಗಳನ್ನೆಲ್ಲ ನೋಡೋಂಗಾಗಿತ್ತು ಅಂತ ನಾನು ನನ್ನ ಮಗಳು first time ನನ್ನ ಮಗಳು first time bus raid. ಇವತ್ತು ಎಲ್ಲಿದ್ದೀನಿ ಏನು ಅಂತ ಸುತ್ತ ನೋಡ್ತಿದ್ಲು ಅವಳಂತೂ. ಅವಳಿಗಂತೂ ಇದು ಹೊಸ ಎಕ್ಸ್ಪೀರಿಯೆನ್ಸು. ಸೊ ಬಸ್ಸಲ್ಲಿ ಅವ್ರ ಊರಿಗೆ ಹೊರಟ್ವಿ, ನಾನು ನನ್ನ ಮಗಳು ಹೋಗಿ ರೀಚ್ ಆಗಿದ್ವಿ. ನಮ್ಮ ಭಾವನಿಗೆ ವೆಯ್ಟ್ ಮಾಡ್ತಿದ್ವಿ. ಆಮೇಲೆ ಅವ್ರ ಮನೆಗೆ ಹೋದ್ಮೇಲೆ ಅವ್ರ ಅಕ್ಕ ಅಂತೂ ಅಕ್ಕನ ನನ್ನ ಅಕ್ಕನ ಮಗಳು. ಸೊ ನನ್ನ ಮಗಳಿಗೆ ಅಕ್ಕ ಆಗಬೇಕಲ್ವ, ಫುಲ್ಲು ಅವಳಿಗೆ ಕೇರಿಂಗು, ಫೀಡ್ ಮಾಡೋದು ಬಾಟಲಲ್ಲಿ ಮಿಲ್ಕ್ನ, ಮತ್ತು ಎಲ್ಲ ಫುಲ್ ಏನು ಕೇರಿಂಗಾಗಿ ನೋಡ್ಕೊತಿದ್ಲು. ಹೋಗಿದ್ದಿನ ಅಲ್ವಾ ಆಗ ಸ್ವಲ್ಪ ಹೊತ್ತು, ಸೊ ಅಲ್ಲಿ ನೋಡ್ಕೊತಿದ್ಲು. ಅದಾದಮೇಲೆ ಸಂಜೆ ಆಯಿತು. ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಹೋಗ್ಬಿಟ್ಟು ಮಾತುಕತೆ ಆಡಿಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಕೂತ್ಕೊಂಡಿದ್ವಿ. ಎಷ್ಟೊಂದು ದಿನ ಆಗಿತ್ತಲ್ಲ ಫೋನಲ್ಲೂ ಅಷ್ಟು ಮಾತಾಡೋಕ್ಕಾಗಲ್ಲ, ಸೊ ಇಬ್ಬರು ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲಿಂದ ಪಾನಿ ಪಾನಿಪುರಿ ಅಲ್ಲ, Golgappa ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಐಟಮ್ಸ್ ಎಲ್ಲ ತರಿಸಿದ್ಲು. ಸೊ ಮಾಡಿದ್ವಿ, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಸೊ ಹೇಗೆ ಮಾಡಿದ್ವಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಒಂದು ಫೋರ್ ಟು ಫೈ ಆಲೂಗಡ್ಡೆ ಮತ್ತು ಕಡಲೆಕಾಳು ನೆನೆ ಹಾಕಿಟ್ಟಿರೋದನ್ನ ಕೂಗಿಸ್ಕೊಂಡ್ವಿ, ಟೂ ವಿಷಿಲ್ಸು. ಅದಾದಮೇಲಿಂದ ಪಾನಿಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ಜಾರಿಗೆ ಹಾಕ್ತಿದ್ದೆ ನಾನು. ಏನೇನು ಹಾಕಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಪುದೀನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದನ್ನು ವಾಶ್ ಮಾಡ್ಕೊಳ್ಬೇಕು ಚೆನ್ನಾಗಿ, ಮಣ್ಣೇನಾದರೂ ಇದ್ದರೆ. ಸೊ ಅದಾದಮೇಲಿಂದ ಹುಣಸೆ ಹಣ್ಣನ್ನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ನೆನೆ ಹಾಕ್ಕೊಂಡೆ. ಫಸ್ಟೇ ಅದು ಹುಳಿ ಬಿಟ್ಕೊಳ್ಳಿ ಅಂತ ಹೇಳಿಬಿಟ್ಟು ನೆನೆ ಹಾಕ್ಕೊತಿದ್ದೆ ಹುಣಸೆಹಣ್ಣನ್ನ. ಸೊ ಅದಕ್ಕೆ ನೀರು ಹಾಕಿ ಒಂದು ಬಟ್ಲಲ್ಲಿ ನೆನೆ ಹಾಕಿ ಇಟ್ಟೆ. ಅದಾದಮೇಲಿಂದ ಜಾರಿಗೆ ಏನೇನು ಹಾಕ್ಕೊಂಡೆ ಅಂತ ಅಂದರೆ, ಒಂದು ಎರಡು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ರೆ ಎದೆ ಉರಿಯುತ್ತೆ ಅಂತ ಹೇಳಿಬಿಟ್ಟು ಎರಡೆರಡು ಹಾಕ್ಕೊಂಡಿದ್ದೆ. ಎರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬೆಲ್ಲ, ಆಮೇಲಿಂದ ಒಂಚೂರು ಜೀರಿಗೆ ಹಾಕ್ಕೊಂಡಿದ್ದೆ. ಅದು ಅದ್ರ ಜೊತೆಗೆ ಇಲ್ಲಿ ತೊಳ್ಕೊಳ್ಳೋಕ್ಕೆ ಅಂತ ಹಾಕಿದ್ನಲ್ಲ ಪುದೀನ ಮತ್ತು ಕೊತ್ತಂಬರಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ, ಬೆಲ್ಲ ಮತ್ತು ಜೀರಿಗೆ, ಇದ್ರ ಜೊತೆ ಒಂದೆರಡು ಮೆಣಸು ಕೂಡ ಹಾಕ್ಕೋಬೇಕು. ಅದು I think ನಾನು ಸ್ಕಿಪ್ ಮಾಡಿದ್ದೀನಿ ಅನಿಸುತ್ತೆ, ವೀಡಿಯೋ ತೊಗೊಳಕ್ಕಾಗಿಲ್ಲ. ಆಮೇಲೆ ಒಂಚೂರು ಉಪ್ಪು.
ಚೆನ್ನಾಗಿ ಗ್ರೈಂಡ್ ಆಗುತ್ತೆ ನುಣ್ಣಗೆ ಅಂತ ಹೇಳಿಬಿಟ್ಟು ಉಪ್ಪು ಹಾಕ್ಕೊಂಡು ಗ್ರೈಂಡ್ ನುಣ್ಣಗೆ ರುಬ್ಕೊಂಡಿದ್ದೀವಿ. ನೋಡಿ ಯಾವ ಥರ ನುಣ್ಣಗೆ ಬರಬೇಕು ಅಂತ. ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತೀರ, ನಾವು ಹೇಗೆ ಮಾಡಿದ್ವಿ ನಮ್ಮ ಸ್ಟೈಲಲ್ಲಿ ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇವರು ಇಲ್ಲಿ ತಲೆ ಹರಟೆ ಮಾಡ್ತಿದ್ರು. ನನ್ನ ಮಗಳು ಇನ್ನೇನು ಅದು ಇದು ಆಟ ಆಡ್ತಿದ್ಲು, ಅಕ್ಕನ ಮಗಳು. ಅದ್ರ ಜೊತೆ ಅವಳ ಫ್ರೆಂಡ್ ಯಾರೋ ಬೇರೆ ಬಂದಿದ್ಲು. ಸೊ ನೆಕ್ಸ್ಟು ಅದಕ್ಕೆ ಅಂತ ಈರುಳ್ಳಿ ಕಟ್ ಮಾಡಿ ಇಟ್ಕೊಳ್ಳೋಣ ಸಣ್ಣದಾಗಿ ಅಂತ ಈರುಳ್ಳಿ ಕಟ್ ಮಾಡಿಕೊಂಡೆ. ಒಂದು ಮೂರು ತಗೊಂಡಿದ್ದೆ, ಸಾಕು, ಜಾಸ್ತಿ ಏನು ಮಾಡ್ತಿರ್ಲಿಲ್ಲ, ಜಸ್ಟ್ ಬಾಯಿ ರುಚಿಗೋಸ್ಕರ ಅಂತ ಸ್ವಲ್ಪ ಮಾಡ್ಕೊಂಡಿದ್ವಿ. ಅದನ್ನೆಲ್ಲ ಸಣ್ಣದಾಗಿ ಹಚ್ಚಿಟ್ಕೊಂಡೆ. ಅದಾದಮೇಲೆ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಎಲ್ಲ ಹೆಚ್ಚಿಟ್ಕೊಂಡು, ಆಮೇಲೆ ಅದಕ್ಕೆ ಅಂತ ಏನು ಪಾನಿಪುರಿ ಪ ಇದು ಬರುತ್ತೆ ನೋಡಿ, ಒಂದು ಪ್ಯಾಕು ಪಾನಿಪುರಿ ಮಸಾಲ ಅಂತ, ಅದನ್ನು ತರಿಸಿದ್ದೆ. ಮತ್ತು ತರ್ಸೋಕ್ಕೆ ಹೇಳಿದೆ, ಏನೇನು ಬೇಕಾಗ್ಬೋದು ಅಂತ ಕೇಳಿದ್ಲಲ್ಲ ಅಕ್ಕ. ಸೊ ಅದು ಮತ್ತು ಚಾಟ್ ಮಸಾಲ, ಚಾಟ್ ಮಸಾಲ ಹಾಕಿದ್ರೂ ಒಳ್ಳೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇದನ್ನೆಲ್ಲ ಸಣ್ಣದಾಗಿ ಕತ್ತರಿಸ್ಕೊಂಡು ಇಟ್ಕೊಂಡಿದ್ದೀವಿ. ಅದಾದಮೇಲೆ ಇಲ್ಲಿ ಈ ಕಡೆ ರೆಡಿಯಾಗಿತ್ತು. ಟೂ ಟು ತ್ರೀ ವಿಷಲ್ಸ್ ಕೂಗ್ಸಿದ್ವಿ, ಮೆತ್ತಗೆ ಬೆಂದಿತ್ತು ಆಲೂಗಡ್ಡೆ ಮತ್ತು ಕಡಲೆಕಾಳು. ಕಡಲೆಕಾಳು ಆ ಥರ ಕಲರ್ ಬಿಟ್ಟಿರೋದ್ರಿಂದ ಸೊ ನೀರು ಆ ಥರ ಆಗಿದೆ. ಕಡಲೆಕಾಳು ಮತ್ತು ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿಕೊಂಡು ಮಾಡೋಣ ಅಂತ ಹೋಗ್ತಿದ್ದೆ. ಸೊ ನಾನು ಮಾಡ್ತೀನಿ ಚಿಕ್ಕಿ ಅಂತ ಬಂದಿದ್ಲು ನಮ್ಮ ರುಚಿತಾ. ಸೊ ಮಾಡು, ಚೆನ್ನಾಗಿ ಸ್ಮ್ಯಾಶು ಫುಲ್ಲು ಸ್ಮೂತ್ ಆಗ್ಬೇಕು ಹಂಗೆ ಮಾಡು ಅಂತ ಹೇಳ್ತಿದ್ದೆ. ಅದು ತುಂಬ ಸುಡ್ತಿತ್ತು ಬೇರೆ, ಅಂದರೆ ತುಂಬ ಅಂದರೆ ಜಾಸ್ತಿ ಎಲ್ಲ ಸುಡ್ತಿತ್ತು ಅವಳ ಕೈಯಲ್ಲಿ. ಸೊ ಇದು ಮಾಡೋಕ್ಕೆ ಸ್ಮ್ಯಾಶ್ ಮಾಡೋಕೆ ಆಗ್ತಿರಲಿಲ್ಲ. ಸೊ ಸ್ಮ್ಯಾಶರ್ ಬೇರೆ ಇರಲಿಲ್ಲ, ಹೆಂಗೋ ಮಾಡಿದ್ವಿ. ಈ ಕಡೆ ನಮ್ಮ ಅಕ್ಕ ಅದು ಪೂರಿಗಳನ್ನೆಲ್ಲ, Golgappa ಪೂರಿಗಳನ್ನೆಲ್ಲ ಕರಿತಾ ಇದ್ಲು ಎಣ್ಣೆಲಿ. ಆಮೇಲೆ ತಾಳಿಸ್ಕೊಂಡು ಅದು ಒಂದು ಸೈಡಲ್ಲಿ ಇಟ್ಕೊಂಡ್ವಿ. ಸೊ ಪಾನಿಪುರಿ ಮಸಾಲದಲ್ಲಿ ಇದು ಆಲೂಗಡ್ಡೆಗೆ ಹಾಕ್ಕೊಳ್ಳೋಕ್ಕೆ ಅಂತ ಒಂದು ಮಸಾಲ ಕೊಟ್ಟಿದ್ದರು, ಆಚಿಯವ್ರದ್ದು ಪಾನಿಪುರಿ ಮಸಾಲದ ತಂದಿದ್ವಿ. ಸೊ ಇದು ಆಲೂಗಡ್ಡೆಗೆ ಹಾಕ್ಕೊಳ್ಳೋಕ್ಕೆ ಅದು ಮಸಾಲ ಹಾಕ್ಕೊಂಡು ಅದ್ರ ಜೊತೆ ಚಾಟ್ ಮಸಾಲ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು, ಆಮೇಲೆ ಅದ್ರ ಜೊತೆಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ನಲ್ಲ ಅದು ಒಂದು ಸ್ವಲ್ಪ, ಇನ್ನು ಮಿಕ್ಕಿದ್ದ ಅದ್ರ ಮೇಲೆ ಹಾಕ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡಿದ್ದೆ. ಇದು ಮಿಕ್ಸು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ವಿ, ಖಾರ ಪುಡಿ ಬೇಕು ಅನ್ನಿಸ್ತು. ಸೊ ಒಂದು ಅರ್ಧ ಸ್ಪೂನ್ ಖಾರ ಪುಡಿ ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಅದನ್ನೆಲ್ಲ ಸ್ಮ್ಯಾಶ್ ಮಾಡಿ ಒಂದು ಕಡೆ ಇಟ್ಕೊಳ್ಬೇಕು.
ಸ್ವಲ್ಪ ಉಪ್ಪು ಸ್ಮ್ಯಾಶ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡ್ವಿ. ಅದಾದಮೇಲೆ ಈ ಕಡೆ ರುಬ್ಬಿಟ್ಕೊಂಡಿದ್ವಲ್ಲ ಪಾನಿಗೆ ಅಂತ, ಅದನ್ನು ಸೋಸ್ಕೊಂಡು ತೆಗೆದಿಟ್ಕೊಂಡೆ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಜಾರನ್ನೆಲ್ಲ ಸ್ವಲ್ಪ ಹಾಗೆ ತೊಳ್ಕೊಂಡು ಆ ನೀರನ್ನು ಕೂಡ ಅದರೊಳಗೆ ಸೋಸ್ಕೊಳ್ಬೇಕು. ಆಮೇಲೆ ಹುಳಿ ನೆನೆ ಹಾಕಿದ್ನಲ್ಲ ಹುಣಸೆಹಣ್ಣು, ಅದನ್ನು ಚೆನ್ನಾಗಿ ಎಲ್ಲ ಇದು ಮಾಡಿಕೊಂಡು ಅದನ್ನು ಕೂಡ ಸೋಸ್ಕೊಂಡು ಹಾಕ್ಕೊಂಡೆ. ಆಮೇಲೆ ಪಾನಿಪುರಿ ಮಸಾಲದಲ್ಲಿ ಪಾನಿ ಮಸಾಲ ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೊಂಡು ಸ್ವೀಟ್ ಚಟ್ನಿ ಕೊಟ್ಟಿರ್ತಾರೆ. ಸೊ ಅದನ್ನು ಕೂಡ ಅದರೊಳಗೆ ಒಂದು ಸ್ವಲ್ಪ ಹಾಕ್ಕೊಂಡ್ವಿ. ಅದನ್ನು ನನಗೆ ಸ್ವೀಟ್ ಸ್ವಲ್ಪ ಸ್ವೀಟ್ ಮುಂದೆ ಅಂದರೆ ಮುಂದೆ ಅಂದರೆ ಸ್ವೀಟ್ ಪಾನಿ ಹಾಕ್ಕೊಂಡು Golgappa ತಿನ್ನೋಕ್ಕಿಷ್ಟ. ಸೊ ಅದು ಸ್ವೀಟ್ ಹಾಕ್ಕೊಂಡು ಪಾನಿ ಹಾಕ್ಕೊಂಡು ತಿಂತಿದ್ರೆ ಒಳ್ಳೆ ಸಖತ್ತಾಗಿತ್ತು. ಈಗ ನೆನೆಸ್ಕೊಂಡ್ರೂ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಒಳ್ಳೆ ಸೂಪರಾಗಿತ್ತು. ನಾವಂತೂ ಎಲ್ಲರೂ ಎರಡೆರಡು ಪ್ಲೇಟಷ್ಟು ಆಗಿತ್ತು ಒಬ್ಬೊಬ್ಬರಿಗೆ, ತಿಂದು ಎಂಜಾಯ್ ಮಾಡಿದ್ವಿ. ಒಳ್ಳೆ ಚೆನ್ನಾಗಿತ್ತು. ಅದಾದಮೇಲಿಂದ ಅಕ್ಕನ ಮಗಳ ಜೊತೆ ನನ್ನ ಮಗಳು ಆಟ ಆಡ್ತಿದ್ಲು. ಏನು ಮಾಡ್ತಿದ್ದಾಳೆ ಏನು ಮಾಡ್ತಿದ್ದಾಳೆ ಅಂತ ಹೋಗಿ ಅವಳಿಗೆ ಕ್ಯಾತೆ ಮಾಡ್ತಾಯಿದ್ಲು. ಸೊ ಇಷ್ಟಿತ್ತು ಇವತ್ತಿನ video. Thank you for watching my video. Please subscribe my channel.